ಇವತ್ತು ಅಂಗಡಿ ಮತ್ತು ವಾಣಿಜ್ಯ ಕಾಯ್ದೆ ಬಗ್ಗೆಗೆ ಅವರು ವರ್ಕಿಂಗ್ ಅವರ್ಸ್ನ ಜಾಸ್ತಿ ಮಾಡಬೇಕು ಅಂತ, ಆಮೇಲೆ ಹತ್ತು ಜನದ ಒಳಗಡೆ ಇರ್ತಕ್ಕವ್ರಿಗೆ ಇದನ್ನೆಲ್ಲ ರಿಲ್ಯಾಕ್ಸ್ ಮಾಡಬೇಕು, ಅಂದ್ರೆ ಈ ಕಾಯ್ದೆಗಳೇನಿದೆ ಅದನ್ನು ರಿಲ್ಯಾಕ್ಸ್ ಮಾಡಬೇಕು ಅಂತ. ಅದ್ರ ಬಗ್ಗೆಗೆ ನಾವು ಎಲ್ಲ ಕಾರ್ಮಿಕ ಸಂಘಟನೆಗಳು ಸರ್ವಾನುಮತದಿಂದ ವಿರೋಧ ಮಾಡಿದ್ವಿ. ಯಾಕೆಂದ್ರೆ ಇವತ್ತು ಸುಮಾರು ಎಂಬತ್ತೆಂಟು ಪರ್ಸೆಂಟು ಟೋಟಲ್ ಕರ್ನಾಟಕ ರಾಜ್ಯದಲ್ಲಿ ಐದು ಸ ಐದು ಲಕ್ಷ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ಸು ರಿಜಿಸ್ಟ್ರೇಷನ್ ಆಗಿದೆ, ನೋಂದಾವಣೆ ಆಗಿದೆ. ಅದರಲ್ಲಿ ಸುಮಾರು ಈ ಹತ್ತು ಒಳಗಡೆ ಮಾಡಿದ್ರೆ ಅದರೊಳಗಡೆ ಎಂಬತ್ತೆಂಟು ಪರ್ಸೆಂಟ್ಗೆ ಯಾವುದೇ ರೀತಿಯ ಈ ಸವಲತ್ತುಗಳು ಸಿಕ್ಕಲ್ಲ. ಕಾನೂನು ಪ್ರಕಾರವಾಗಿ ಬೇಕು ಸಿಗಬೇಕಾಗಿರ್ತಕ್ಕ ಸವಲತ್ತುಗಳು ಸಿಕ್ಕಲ್ಲ. ಅಂದ್ರೆ ಅವ್ರಿಗೆ ವೇತನ ಚೀಟಿ ಇರ್ಬೋದು, ಉದ್ಯೋಗ ಪತ್ರ ಇರ್ಬೋದು, ಇವ್ಯಾವುದೂ ಸಹ ಸಿಗಲ್ಲ. ಆದ್ರಿಂದ ಇದು ಕೇವಲ ಮ್ಯಾನೇಜ್ಮೆಂಟ್ಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದಂಥ ಒಂದು ನಿರ್ಣಯ ಇದೆ. ಅದ್ರ ಬಗೆಗೆ ನಾವೆಲ್ಲ ಕಾರ್ಮಿಕ ಸಂಘಟನೆಗಳು ಸರ್ವಾನುಮತದಿಂದ ವಿರೋಧಿಸೋದಲ್ಲದೆ ಲಿಖಿತ ಮೂಲಕ ಸರ್ಕಾರಕ್ಕೆ ನಾವು ಸಲ್ಲಿಸಿದ್ದೇವೆ. ನಾವು ಇದನ್ನ ನೀವು ಕೂಡಲೇ ಇದನ್ನು ರದ್ದುಪಡಿಸಬೇಕು, ಇದನ್ನ ಯಾವುದೇ ಚರ್ಚೆ ಮಾಡಬಾರ್ದು ಅಂತ. ಯಾವುದೋ ಒಂದು ಸಂಘಟನೆ ಅಂದ್ರೆ ಒಂದು ಟೆಕ್ಸ್ಟೈಲ್ ಸಂಬಂಧಪಟ್ಟ ಒಂದು ಸಂಘಟನೆ ಅಪೀಲ್ ಅವ್ರು ಕೊಟ್ಟಂತ ಮನವಿ ಪತ್ರಕ್ಕೆ ಅದು ದೆಹಲಿಯಿಂದ ಬಂದಿದೆ, ಅದರ ಮೇಲೆ ಚರ್ಚೆ ಮಾಡಬೇಕು ಅಂತ ಒಂದು ತೀರ್ಮಾನ ಏನು ತಗೊಂಡಿದ್ದಾರೆ. ನನಗನ್ಸುತ್ತೆ ಅದನ್ನ ಸಂಪೂರ್ಣವಾಗಿ ನಾವು ವಿರೋಧಿಸ್ತೇವೆ.
ಇಲಾಖೆ ಏನ್ ಹೇಳ್ತಾ ಇದೆ ಸರ್ ಈಗ? ಇವತ್ತು ಏನ್ ಹೇಳ್ತಾ ಇದೆ?
ಇಲಾಖೆ ಇಲಾಖೆ ಅವರು ಏನ್ ಗೊತ್ತಾ, ನಮ್ಮ ಅಭಿಪ್ರಾಯನ ಕ್ರೋಢೀಕರಿಸೋದಕ್ಕೋಸ್ಕರ ಆಡಳಿತ ವರ್ಗ ಅಂದ್ರೆ ಮಾಲೀಕರ ಪರವಾಗಿ ಮತ್ತೆ ಕಾರ್ಮಿಕರ ಪರವಾಗಿ ಇವತ್ತು ಒಂದು ಇದನ್ನ ಕರೆದಿದ್ರು. ಸೊ ಮಾಲೀಕರು ಅವರ ಅವರ ನ್ಯಾಚುರಲ್ ಆಗಿ ಅವರು ಅದನ್ನ ಡಿಫೈನ್ ಮಾಡ್ಕೊಬೇಕು ಮಾಡ್ಕೊಂಡಿದ್ದಾರೆ. ಆದ್ರೆ ಕಾರ್ಮಿಕರಿಗೆ ನಾವೇನು ಅಂತಂದ್ರೆ ತೊಂಬತ್ತೇಳು ಪರ್ಸೆಂಟ್ ಈ ದೇಶದೊಳಗಡೆ ಇರ್ತಕ್ಕವರು ಅಸಂಘಟಿತ ಕಾರ್ಮಿಕರು. ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಬಹಳ ಅಗತ್ಯವಾಗಿ ಬೇಕಾಗುತ್ತೆ. ಸಾಮಾಜಿಕ ಭದ್ರತೆ ಅಂದ್ರೆ ಅವ್ರಿಗೆ ಉದ್ಯೋಗದಲ್ಲಿ ನನ್ನ ಕೆಲಸ, ಯಾಕೆಂದ್ರೆ ಹತ್ತು ಜನ ಹತ್ತು ಒಳಗಡೆ ತೆಗೆದಾಗ
ಸರ್, ಈಗ ಒಂಬತ್ತರಿಂದ ಹತ್ತು ಅವರ್ ಅಂತ ಮಾಡಬೇಕು ಅನ್ನೋ ಆಲೋಚನೆ ಇದೆಯಲ್ಲ, ಯಾವ್ಯಾವ ವಲಯಗಳಿಗೆ, ಯಾವ್ಯಾವ ಕ್ಷೇತ್ರಗಳಿಗೆ ಅಪ್ಲಿಕೇಬಲ್ ಆಗುತ್ತೆ ಮೇಜರ್ ಆಗಿ ಅಂತ?
ಅದು ಇವತ್ತು ನಿಮ್ಮ I T B T ಇದೆಯಲ್ಲ ಅದಕ್ಕೂ ಅಪ್ಲೈ ಆಗುತ್ತೆ.
ಓಕೆ.
ಮತ್ತೆ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳ ಹೆಸರಿನಲ್ಲಿ ನೋಂದಾವಣೆ ಮಾಡಿದಂತ ನಾನು ಆವಾಗಲೇ ಹೇಳಿದೆ, ಐದು ಲಕ್ಷ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳು ಈಗಾಗಲೇ ನೋಂದಾವಣೆ ಆಗಿವೆ ರಾಜ್ಯದೊಳಗಡೆ. ಅವೆಲ್ಲಕ್ಕೂ ಸಹ ಇದು ಅಪ್ಲೈ ಆಗ್ತದೆ.
ಅಂದಾಜು ಎಷ್ಟು ಮಂದಿಗೆ ಇದು?
ಸುಮಾರು ಆ ಇಪ್ಪತ್ತು ಲಕ್ಷ ಜನ ಇದು ಬರ್ತಾರೆ. ಆ ಇಪ್ಪತ್ತು ಲಕ್ಷ ಜನಕ್ಕೆ ಇದು ಸಂಪೂರ್ಣವಾಗಿ ಅದರೊಳಗಡೆ ಕೇವಲ ಏನು ಎಂಬತ್ತೆಂಟು ಪರ್ಸೆಂಟ್ ಜನಕ್ಕೆ ಈ ಸವಲತ್ತುಗಳಿಂದ ವಂಚಿತರಾಗ್ತಾರೆ.
ಮತ್ತೆ ಮೀಟಿಂಗ್ ಕರೆಯೋದಕ್ಕೆ ಏನಾರು ಹೇಳಿದಾರೆ?
ಮತ್ತೆ ನಾವು ಹೇಳಿದ್ದೇವೆ, ಇದನ್ನೆಲ್ಲವನ್ನೂ ಸಹ ಕಾರ್ಮಿಕ ಸಂಘಟನೆಗಳು ನಾವು ವಿರೋಧಿಸಿದ್ದೇವೆ. ಇದನ್ನ ಯಾವುದೇ ಕಾರಣಕ್ಕೂ ಸಹ ಇದನ್ನ ಜಾರಿ ಮಾಡಬಾರ್ದು, ಇದನ್ನ ಕೂಡಲೇ ರದ್ದು ಮಾಡಬೇಕು ಅಂತ ಈಗ ಆಲ್ರೆಡಿ ನಾವೆಲ್ಲ ಒತ್ತಾಯ.
ನಿಮ್ಮ ಹೆಸರು ಮತ್ತೆ?
ನನ್ನ ಹೆಸರು ಜಿ ಆರ್ ಶಿವಶಂಕರ್ ಅಂತ. ನಾನು trade union coordination T U C C ಸಂಘಟನೆಯ ರಾಜ್ಯ ಮಟ್ಟದ ಅಧ್ಯಕ್ಷ.
July nine.